ಸೊ ಈ ತುಮಕೂರು ಪೊಲೀಸ್ ವತಿಯಿಂದ ಈ ತಿಂಗಳು ನಾವು ನಶಾಮುಕ್ತ ಮಾಸಾಚರಣೆ ಮತ್ತು ಅಪರಾಧ ತಡೆ ಮಾಸಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಉದ್ದೇಶ ಏನೆಂದರೆ, ಈ ವರ್ಷಾಂತದಲ್ಲಿ ನಾವು ಏನೇನು ಈ ಕ್ರಮ ತಗೋಬೇಕು, ಇಲ್ಲಿ ತನಕ ನಡೆದಿರುವ ಕ್ರಮ ಏನು, ಅಫೆನ್ಸಸ್ ಏನಾಗಿದೆ, ಇನ್ನು ಮುಂದಿನ ಬರುವ ವರ್ಷಕ್ಕೆ ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಆಲ್ರೆಡಿ ನಡೆದಿರುವ ಘಟನೆಗಳನ್ನು ಪತ್ತೆ ಮಾಡೋದಾಗಲಿ, ಈ ತಿಂಗಳು ಹೊಸದಾಗಿ ಯಾವುದೇ ಘಟನೆಗಳು ನಡೆದಂಗೆ ಇರೋದಾಗಲಿ, ಮತ್ತು ಎಸ್ಪೆಷಲಿ ಡ್ರಗ್ಸ್ ಅನ್ನೋದನ್ನು ಕಡವಾಣಿ ಆಗೋಕ್ಕೆ ನಾವು ಕ್ರಮ ತಗೊಳ್ಳೋದಾಗಲಿ, ಈ ಥರ ಭಾಳಷ್ಟು ಕ್ರಮಗಳು ತಗೊಳ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ ನಮ್ಮ ಪೊಲೀಸರು ಭಾಳಷ್ಟು ವಿಚಾರಗಳಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ಇನ್ನು ಮುಂದೆ ಸಕ್ಸಸ್ಫುಲ್ ಆಗೋಕ್ಕೆ ಏನೇನು ಕ್ರಮ ತಗೋಬೇಕು ಅದೆಲ್ಲ ತಗೊಳ್ತಾ ಇದ್ದಾರೆ. ಆ್ಯಂಡ್ ಡ್ರಗ್ಸಲ್ಲಿ ಮುಖ್ಯವಾಗಿ ಈ ಎಜುಕೇಷನ್ ಏನು ನಾವು ಅವೇರ್ನೆಸ್ ಕ್ಯಾಂಪ್ಸ್ ಮಾಡಬೇಕು, ಅದೆಲ್ಲ ಪ್ರತಿಯೊಂದು ಸ್ಕೂಲು ಕಾಲೇಜ್ಗೆ ಹೋಗಿ ನಮ್ಮ ಪೊಲೀಸರೆಲ್ಲ ಮಾಡ್ತಾ ಇದ್ದಾರೆ. ಮತ್ತು ಈ ಡ್ರಗ್ ಪೆಡ್ಲರ್ಸ್ ಯಾರಿದ್ದಾರೆ ಅವ್ರ ಮೇಲೇನೂ ಕ್ರಮ ತಗೊಳ್ತಾ ಇದ್ದಾರೆ. ಆಮೇಲೆ ಮುಖ್ಯವಾಗಿ ವಿಕ್ಟಿಮ್ಸ್ ಏನು ಈ ಡ್ರಗ್ ಯೂಸ್ ಅಲ್ಲಿ ವ್ಯಸನ ಆಗಿರ್ತಾರೆ, ಅವರು ಏನು ಕ್ರಮ ಆಗಬೇಕು, ಅವ್ರಿಗೆ ಡಿ ಅಡಿಕ್ಷನ್ ಹೇಗೆ ಮಾಡಿಸ್ಬೇಕು, ಡಾಕ್ಟ್ರಿಂದ ಹೇಗೆ ಸಪೋರ್ಟ್ ಕೊಡಿಸ್ಬೇಕು ಅನ್ನೋದನ್ನು ಸಹ ನಾವು ಎಫರ್ಟ್ಸ್ ತೊಗೊಂಡು ಕ್ರಮ ಮಾಡ್ತಾಯಿದ್ದೀವಿ. ಸೊ ಈ ಥರ ಈ ತಿಂಗಳು ನಾವು ಪೂರ್ತಿ ಪ್ರಿವೆನ್ಷನ್ ಮತ್ತು ಡಿಟೆಕ್ಷನ್ ಅಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಕೆಲಸ ಆಗಬೇಕಂತ ಈ ಮಾಸಾಚರಣೆಗಳನ್ನು ಮಾಡ್ತಾಯಿದ್ದೀವಿ. ಇದು ಈ ಕೆಲಸಕ್ಕೆ ನಿಮ್ಮೆಲ್ಲರ ಸಹಕಾರನೂ ಬೇಕು. ಸಾರ್ವಜನಿಕರಿಂದ, ಮೀಡಿಯಾಯಿಂದ ಮತ್ತು ಸ್ಕೂಲ್ಸ್, ಕಾಲೇಜಸ್, ಪಂಚಾಯತಿ, ಗ್ರಾಮ ಪಂಚಾಯತಿಗಳಿಂದ, ನಗರಸಭೆಗಳಿಂದ, ಟೌನ್, ಶಿರಾ ಟೌನ್ ಕಾರ್ಪೊರೇಷನಿಂದ, ಇವರೆಲ್ಲರಿಂದ ನಮಗೆ ಬೇಕಾಗುತ್ತೆ. ಸೊ ನಿಮ್ಮ ಸಹಕಾರ ಆಶಿಸ್ತಾ ನಮ್ಮ ಈ ಎರಡು ಮಾತು ಮುಕ್ತಾಯ ಮಾಡ್ತೀನಿ. Thank you.
Sir, ಮೊನ್ನೆ ನಾವು ಜಿಲ್ಲಾ ಸಂಘದ್ದು ಇದನ್ನು ಈ ಶ್ರಮ್ ಕಾರ್ಡು ಅದು ಮಾಡಿಸ್ಕೊಡ್ಬೇಕಾದ್ರೆ ಅವನು ಯೂಟ್ಯೂಬರ್ ಸುಕುಮಾರ್ ನಮ್ಮ.
ಈಗ
ಹೌದು ಸರ್.
ಹೌದು, ಇಲ್ಲಿ ಇದು ಅವನು ಅಪಾಲಜಿ ಹಾಕಿದನಂತಲ್ವಾ, ಈಗ ಯಾಕೆ ಹೆಚ್ಚು ಮಾಡ್ಕೊಳ್ಳೋದು?
ಸರ್, ವೀಡಿಯೋದಾಗ ಹಾಕವ್ನೆ ಸರ್. ಸ್ಟೇಷನ್ನಾಗ ನಿನ್ನೆ ಕರೆಸಿದ್ವಿ, ಕೇಳ್ದಲೇ ಇದ್ದ ಅದೇ ಹೋದ.
ಸರ್, ಮೊನ್ನೆ ಸ್ಟೇಷನಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಕರೆಸಿದ್ರು ಸರ್. ಕರೆಸಿದಾಗ ಇಲ್ಲ ನಾನು ಕೇಳೋದಿಲ್ಲ ರೀ, ನಾನು ಮಾಡಿದ್ದೀನಿ, ನಾನು ವಿಡಿಯೋದಲ್ಲಿ ಕೇಳಿದ್ದೀನಿ, ನಾನು ಅಷ್ಟೇ ಕೇಳೋದು. ಆತ ಏನು ಗೊತ್ತಾ ಸರ್, ಅದು ವ್ಯಕ್ತಿಗತವಾಗಿ ಅಲ್ಲೇ ಮಾತಾಡಿದ್ದಾರೆ.
ಸಾಹೇಬ್ರು.
ಇವ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ. ಅಲ್ಲಿಗೆ ಅಲ್ಲಿ ಕ್ಲೋಸ್ ಆಗಿತ್ತು ಸರ್ ಅದು. ಆತ ಏನು ಮಾಡಿದ್ದಾನೆ, ವಿಡಿಯೋ ಮಾಡಿ ಹಾಕಿದ್ದಾನೆ. ಅದು ವಿಡಿಯೋ ಮಾಡಿ ಹಾಕ್ಬೇಕಾದ್ರೆ ಏನಂದರೆ ಪತ್ರಿಕರ ಬಗ್ಗೆ, ಪತ್ರಿಕೆಗಳ ಬಗ್ಗೆ ಮಾತಾಡಿದ್ದಾರೆ. ಅಂದರೆ ವೃತ್ತಿ ಬಗ್ಗೆ ಮಾತಾಡಿದ್ದಾರೆ. ಅಂದರೆ ಜಾಹೀರಾತುಗೆ ಹೋಗಿ ಪತ್ರಿಕೆಗಳು ನಡೆಸ್ತಾರೆ, ನಮ್ಮದು ವರ್ಲ್ಡ್ ವೈಡ್ ಇದೆ ಹಾಗೆ ಹೀಗೆ ಅಂತ. ಅಂದರೆ ನೀವು ಹೇಳಿದ್ದು ಈಗ ಆತ ಮಾತಾಡಿ ತಪ್ಪು ಅಂತ ಹೇಳಿದರೆ ಅದೊಂಥರ ಸರ್. ಪತ್ರಿಕೆಗಳ ಬಗ್ಗೆ ಮಾತಾಡಿದ್ದಕ್ಕೆ ನಾವೇನು ಮಾಡಿದ್ವಿ, ಪತ್ರಿಕೆಗಳ ಬಗ್ಗೆ ನೀನು ಮಾತಾಡೋಷ್ಟೇನಿಲ್ಲಪ್ಪ, ನಿನಗೆ ಅವರು ನಿನಗೂ ಗೊತ್ತಿಲ್ಲ. ಆ ಎದುರುಗಡೆ ಕುತ್ಕೊಂಡಾಗ್ಲೂ ಹೇಳಿದ್ರು ಸರ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಲ್ಲಿ. ಏನಂದ್ರು, ಇಲ್ಲ ನಾ ಇವ್ರ ಬಗ್ಗೆ ಇವ್ರ ಪತ್ರಕರ್ತರು ಅಂತ ಅವ್ರಿಗೂ ಗೊತ್ತಿಲ್ಲ, ಅವ್ರು ಯೂಟ್ಯೂಬರ್ ಅಂತ ಇವ್ರಿಗೂ ಗೊತ್ತಿಲ್ಲ, ಮಾತಾಡಿದ್ದಾರೆ ಅಲ್ಲಿ ಕ್ಲಿಯರು. ಸರಿ, ನೀವು ನಮ್ಮ ಪತ್ರಕರ್ತರಿಂದ ಕರೆಸಿರೋದು, ನೀವು ಪತ್ರಕರ್ತರಾದಮೇಲೆ ನೀವು ಯಾರಾದರೂ ಮಾಡಿಸ್ಕೊಳ್ಳಿ, ನಮ್ಮದೇನು ತೊಂದರೆ ಇಲ್ಲ ಅಂತಲೂ ಅಲ್ಲಿ ಎಲ್ಲರ ಎದುರುಗಡೆನೇ ಹೇಳಿದ್ದಾರೆ.
ಹ್ಞೂ
ಅದಾದಮೇಲೆ ಈಗ ಅವ್ರು ಮಾತಾಡಿದ್ದಕ್ಕೆ ಇವ್ರು ಮಾತಾಡಿ, ಇವ್ರು ಮಾತಾಡಿದ್ದಕ್ಕೆ ಅಲ್ಲಿ ಕ್ಲೋಸು ಸರ್.
ಹ್ಞೂ
ಆತ ಹೋಗ್ಬಿಟ್ಟು ಮಾತಾಡಿ ದುಡ್ಡುಗೋಸ್ಕರ ಮಾಡಿದ್ರು ಅಂತ ಹೇಳಿ ಕಾರಣ ಹೇಳಿದ್ರು ಅಂತ ಹೇಳಿರೋದು.
ಹ್ಞೂ
ಅದರಲ್ಲಿ ಯಾರ ಹತ್ರ ಹೇಳಿದ್ದಾರೆ ಏನೂ ಇಲ್ಲ, ಹೇಳಿದ್ರು ಅಂತೇಳಿ ವಿಡಿಯೋ ಮಾಡಿ ಜಾಹೀರಾತುಗಳಿಗೆ ಗೋಸ್ಕರ ಪತ್ರಿಕೆಗಳು ನಡೆಸ್ತಾರೆ.
ಹ್ಞೂ ಹ್ಞೂ
ನಮ್ದು ಅದು ಹೆಂಗಾಗುತ್ತೆ, ಪತ್ರಿಕೆನೇ ಬರೋದೇ ಇಲ್ಲ, ಆದರೂ ನಡೆಸ್ತವ್ರೆ
ಹ್ಞೂ ಮತ್ತು ಆತನು ಕ್ಲೈಮ್ ಮಾಡ್ತಾ ಇದ್ದಾನಲ್ವ, ಯೂಟ್ಯೂಬರ್ ಅಂತ ನನ್ನನ್ನು ಬೈದಿದ್ದಾರೆ, ಈ 500ಕ್ಕೋಸ್ಕರ 1000ಕ್ಕೋಸ್ಕರ ಬಂದಿದ್ದಾರೆ ಅಂತ.
ಸರ್. ಈಗ ಆತ ಮಾತಾಡಿರೋ ಸರ್, ಈಗ ಸರ್ ಆತ ಮಾತಾಡಿರೋದಕ್ಕೆ ಯಾವುದೂ ಇಲ್ಲ, ಆತ ಡಿಪೆಂಡ್ ಮಾಡ್ಕೊಂತವ್ನು ಅಷ್ಟೇ ಬಿಟ್ಟರೆ ಏನು ವಿಡಿಯೋ ಮಾಡಿರೋದಕ್ಕೆ ನನ್ಗೆ ಹಿಂಗೆ ಬೈದರು ನಾನು ಅದಕ್ಕೆ ವಿಡಿಯೋ ಮಾಡ್ತಿದ್ದಾನಂತ.
ಹ್ಞೂ
ಈಗ ಅಲ್ಲಿ ಮಾತಾಡಿರೋದಕ್ಕೆ ಯಾವುದೂ ಇಲ್ಲ. ಹೋಗ್ಲಿ, ಮಾತಾಡಿರೋದಕ್ಕೆ ಯಾರ ಮುಂದೆ ಮಾತಾಡಿದ್ರು ಏನೂ ಗೊತ್ತಿಲ್ಲ, ಮಾತಾಡಿದ್ರು ನಾನು ಅದಕ್ಕೆ ವಿಡಿಯೋ ಮಾಡಿದೆ ಅಂತ ಹೇಳ್ತವ್ರೆ.
ಹ್ಞೂ
ಆಯಿತು, ಇವ್ರು ಮಾತಾಡಿರೋದಕ್ಕಾದ್ರೂ ಏನಾದರೂ ಬೇಕಲ್ಲ.
ಹ್ಞೂ
ಈಗ ಕೆಟ್ಟದಾಗಿ ಮಾತಾಡಿರೋ ಅಂತೆ.
ಹ್ಞೂ ಸೊ ಈಗ ನೀವು ಎವಿಡೆನ್ಸ್ ಕೇಳಿದರೆ ನಾವು ಈಗ ಹೆಂಗೆ?
ಹಾಂ, CD video ಮಾಡಿ ಎಲ್ಲ ಕೊಟ್ಟಿದ್ದೀವಿ ಸರ್. ಆತಂದು CDM ಹಾಕಿದ್ದೀವಿ, ಕಂಪ್ಲೇಂಟ್ ಮಾಡಿ DSP ಸರ್ಗೂ ಕೊಟ್ಟಿದ್ದೀವಿ ಸರ್ ಅದು.
ಹಾಂ, ಆಯ್ತು, ನಾನು ಚೆಕ್ ಮಾಡಿಸ್ತೀನಿ, ಕ್ರಮ ತಗೊಳ್ಳೋಣ.
ಹಾಂ ಸರ್, ಹಾಂ sir,
ಹ್ಞೂ
Okay okay.
Okay, thank you.
ನಿನ್ನೆ ಸಾಹೇಬ್ರ ಮುಂದೆನೇ ಬರ್ಕೊಡು ಅಂತಂದರು, ಇಲ್ಲ ಅಂದರು.
ಹಾಂ, ತೀರ್ಮಾನ ಆದಾಗಲೇ ಅವ್ರ ಬಗ್ಗೆನೇ, ಅವ್ರ ಎದುರುಗಡೆನೇ ಯಾವ ರೀತಿ ಮಾತಾಡಿದ್ರು,
ಹೌದು ಸರ್.
ಸಾಹೇಬ್ರ ಮಾಹಿತಿ ಇದೆ.
ಹಾಂ, ಯಾವ ರೀತಿ ಮಾತಾಡಿದ್ರು.
ಹೇಳಿದ್ದು ನಿನ್ನ
ಕಳ್ಳಂಬೆಳ್ಳ ಒಂದು ಬಂದಿದೆ, ಪಟ್ಟಣಕನಹಳ್ಳಿ ಬಂದಿದೆ, ಮೂರು ಬಂದಿದೆ.
ಶಿರಾ, ಕಳ್ಳಂಬೆಳ್ಳ, ಪಟ್ನಾಕಳ್ಳಿ ಬಿಟ್ಟು ಉಳಿದವರು DSS meeting ಮಾಡಿರೋ ಬಗ್ಗೆ ಇವರು RT ಆ್ಯಕ್ಟಲ್ಲಿ ಕೇಳೋರೆ, ಮಾಹಿತಿ ಕೊಡಬೇಕು. ತಾವರೆಕೆರೆ,
ತಾವರೆಕೆರೆ, ಗುಬ್ಬಿ
ಪಟ್ನಾಯಕನಹಳ್ಳಿ, ಗುಬ್ಬಿ, ಗುಬ್ಬಿ ಸರ್ಕಲ್ ಪೂರ್ತಿ ಪಟ್ನಾಯಕನಹಳ್ಳಿ ಕೊಟ್ಟಿದ್ದು. ಆಯಿತು, ಕೊಡಿಸ್ತೀವಿ,
ಇನ್ನೊಂದು ಏನಂದ್ರೆ ಸರ್, ಎಲ್ಲ ಕೂಲಿ ಕೆಲಸ ಮಾಡೋ ಜನಗಳು ಸ್ಟೇಷನ್ಗೆ ಬರೋದಕ್ಕೆ ತೊಂದರೆ ಆಗುತ್ತೆ.
ಕೊಡಿಸ್ತೀವಿ.
ಅದರಿಂದ ಅಲ್ಲಿ ಕಾನೂನುಗಳ ಪ್ರತಿ ಪ್ಲಸ್ ಎಲ್ಲರೂ ಬರೋದಕ್ಕೆ
ಯಾಕೆ ತೊಂದರೆ ಆಗಬೇಕು?
ಈ ನರಸಿಂಹರಾಜು ಸ್ಟೇಷನ್ಲಿ ಮಾಡಬೇಕಂತ ಸರ್ಕಾರ ಆದೇಶ ಮಾಡೈತೆ.
ಸೇರೋದಕ್ಕೆ ಆಗೋದಿಲ್ಲ ಸರ್. ಕೂಲಿಗೆ ಅಲ್ಲಿ ಬೆಳಗ್ಗೆನೆ ಮಾಡಿದ್ರೆ ಕೂಲಿ ಅದು
ಸರ್ಕಾರ ಹೇಳಿರಂಗೆ ಕೇಳ್ಬೇಕಾ, ನೀನು ಹೇಳ್ದಂಗೆ ಕೇಳ?
ಸರ್ಕಾರದ ಆದೇಶನ ಕೆಲಸ ಕೇಳ್ತಿರೋದು ನಾವು.
ಅದಿರ್ತದೆ, ಅದ್ರ ಜೊತೆಗೆ ಬೇಕಾದ್ರೆ ಇದನ್ನು ಮಾಡ್ಸೋಣಂತೆ.
ಅದಕ್ಕೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತೀವಿ.
ಆಗಲಿ, ಆಯಿತು, ಮಾಡ್ಸೋಣ,
ಅದಕ್ಕೆ ಜನಸ್ನೇಹಿ ಪೊಲೀಸ್ ಅಂತಿದಾರಲ್ಲ, ಇನ್ನೂ ಹತ್ರ ಜನಗಳಿಗೆ ಹತ್ರ ಆಗುತ್ತೆ.
ಮಾಡ್ಸೋಣ ಬೇಡ. ನಾವಲ್ಲಿ ಮೀಟಿಂಗಿಂತ
ಮಾಡಿಸ್ತೀವಿ, ಆಯಿತು.
ಎಸ್
ಮೀಟಿಂಗ್ ನಾವು ಸ್ಟೇಷನ್ ಮಾಡಲೇಬೇಕು, ಮಾಡ್ತೀವಿ.
ಹಾಂ ಸರ್.
ವಿಸಿಟ್ ಹೋದಾಗ, ನೀವು ರೌಂಡ್ಸ್ ಹೋದಾಗ ವಿಸಿಟ್ ಮಾಡಿ, ಅವ್ರ ಪ್ರಾಬ್ಲಮ್ಸ್ ಏನಂದ್ರೆ ಅಲ್ಲಲ್ಲೇ ಮಾಡೋದು.
ಸರ್, ನಾನು ಡಾಕ್ಯುಮೆಂಟ್ ನೋಡಿದ್ದೀನಿ, ಪ್ರತಿ ತಿಂಗಳು ಅದೇ ಮುಖಂಡರು ಇರ್ತಾರೆ, ದಲಿತ ಮುಖಂಡರು ಅದೇ ಅವರೇ ಇರ್ತಾರೆ. ಬೇರೆ ಯಾರು ಸಾರ್ವಜನಿಕರು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ. ಅದರಿಂದ ಇದು ಸರ್ಕಾರದ ಆದೇಶ ಏನಿದೆ, ನಿಮ್ಮ ಏನು ಜನಸ್ನೇಹಿ ಪೊಲೀಸ್ ಆಗ್ಬೇಕಂತ SC ST ಜನಗಳು ಕುಂದುಕೊರತೆ ಸಭೆ ಅಂತ ಅದು ಬಗೆಹರಿತಲ್ಲ, ಸುಮ್ಮನೆ ನಾಮಕಾವಸ್ಥೆಗಂತ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಈಗ ಮನೆ ಮನೆ ಪೊಲೀಸಿಂಗ್ ಅಂತ ಹೇಳಿ ಪ್ರತಿ ಮನೆಗೆ ಪೊಲೀಸ್ ಹೋಗಬೇಕು, ಅವ್ರಿಗೇನಾದರೂ ಇದ್ದರೆ ಪಿಟಿಷನ್ ಕೊಡಬೇಕಂತ ಹೇಳಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಆಗ್ತಾ ಇದೆ, ಆಗ್ತಾ ಇಲ್ಲ ಅನ್ನೋದು ನೀವು ಒಂದ್ಸಲ ಚೆಕ್ ಮಾಡಿ ಹೇಳಿ ನನಗೆ.
ಇದು ತೊಳಪ್ಪ, ಕೊಡಿಸ್ಬಿಡು ಅವ್ರಿಗೆ.
ಸರ್, ನಾನೇ ಪ್ರತಿ ಪರ್ಟಿಕ್ಯುಲರ್ SC ST ಸಭೆ ಇದ್ರ ಕುಂದುಕೊರತೆಗಳ ಬಗ್ಗೆ
ಅಲ್ಲಪ್ಪ, ಸಾಹೇಬ್ರು ಹೇಳೋದ್ಕಿಂತ
ಈಗ
ಹೇಳ್ತಾರೆ. ಇದು
ಕೇಳಿ.
SC ST ಮನೆಗಳಿಗೆ ಹೋಗ್ತೀವಿ, ಅವ್ರ ಮನೆಗೆ ಒಂಟಿಯಾಗಿ ಹೋಗ್ತಾರೆ ಪೊಲೀಸು.
DSS meeting ಮಾತ್ರ ಆಗ್ತಾ ಇದೆ. ಹಾಂ ಸರ್. ಹ್ಞೂ ಸರ್.
ಅವ್ರ ಮನೆಗೆ ಹೋಗಿ ಬೇರೆ ಏನು ಕೆಲಸ ಇಟ್ಕೊಳ್ಳಲ್ಲ, ಅವ್ರದ್ದೇ ಮನೆಗೆ ಹೋಗಿ ಅವರ ಡೀಟೇಲ್ಸ್ ತೊಗೊಂಡು ಅವ್ರಿಗೆ ಏನಾದ್ರು ಸಮಸ್ಯೆ ಇದ್ದರೆ ಕೇಳ್ತಾರೆ.
ಹ್ಞೂ ಸರ್.
ಅದು ಆ SC ಕಾಲನಿಗಳಲ್ಲಿ ಆ ಥರ ಮನೆ ಮನೆ ಪೊಲೀಸಿಂಗ್ ಆಗಿದೆಯೋ ಆಗಿಲ್ಲೋ ಚೆಕ್ ಮಾಡಿ.
ಸರ್, ನೀವು ಹೇಳ್ತೀರ ಸರಿಯಾಗಿದೆ, ಅದ್ರ ವಿಚಾರ ನಾನು ಹೇಳ್ತಿಲ್ಲ. SC ST ಪ್ರತಿ ತಿಂಗಳ ಎರಡನೇ ಭಾನುವಾರ,
ಈಗ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಅಂತ ನಾನು ತಿಳ್ಕೊಬೇಕಾಗುತ್ತೆ.
ಪ್ರತಿ ತಿಂಗಳ ಎರಡನೇ ಭಾನುವಾರ SC ST ಸಭೆ ಮಾಡ್ಬೇಕಂತ ಏನಿದೆ, ಸುಮ್ಮನೆ ಸಂಜೆ ಒಳಗಡೆ ಮೀಟಿಂಗ್ ಕರೀತಾರೆ ಸರ್.
ಈಗ ನಾವು ಅದಕ್ಕಿಂತ ಹೆಚ್ಚು ಅವ್ರ ಮನೆಗೆ ಹೋಗಿ ಕೇಳ್ತಾ ಇದೀವಲ್ವಾ, ಅದಕ್ಕಿಂತ ಹೆಚ್ಚು ಏನಾಗಬೇಕು ಅಂತ ನಾನು ಕೇಳ್ತಾ ಇರೋದು.
ಹೌದು ಸರ್. ಅದೊಂದು ಮತ್ತೆ ಆಯಿತು, ಧನ್ಯವಾದ ಸರ್, ಅದಕ್ಕೆ ಮಾಡಿದ್ದಕ್ಕೆ ಅಭಿನಂದನೆಗಳು.
ನಾನೇನು ಹೇಳ್ತೀನಿ, ನಿಮಗೆ ಒಂದು ಇದು ಕೊಡ್ತೀನಿ, RTI ಎಲ್ಲ ನೀವು ಕಲೆಕ್ಟ್ ಮಾಡ್ತಾ ಇದ್ರಲ್ವಾ, ಅದಕ್ಕಿಂತ SC ST ಮನೆಗಳಿರುವ ಕಾಲನಿಗೆ ಹೋಗಿ ಅಲ್ಲಿಗೆ ಪೊಲೀಸರು ಬಂದಿದ್ರಾ ಬಂದಿಲ್ಲ ನಿಮ್ಮ ಮನೆಗೆ ಅನ್ನೋದು ಕೇಳಿ ನೋಡಿ ಒಂದು ಸಾರಿ.
ಹಾಂ ಹಾಂ ಸರ್, ಹಾಂ ಸರ್, ಹ್ಞೂ ಸರ್,
ಚೆಕ್ ಮಾಡಿ ಹೇಳಿ ನೀವೇ.
ನೀವು ಹೇಳಿ ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಹೌದು. ಇನ್ನೂ ಒಂದು ಮತ್ತೆ ಶಿರಾ ತಾಲೂಕಿನಾದ್ಯಂತ ಅಕ್ರಮವಾಗಿ ಮದ್ಯ ಮಾರಾಟ ಆಗ್ತಾ ಇದೆ.
ಹ್ಞೂ
ಅದ್ರ ಬಗ್ಗೆ ನಾನು ಕಗ್ಲಾಡು ಗ್ರಾಮದಲ್ಲಿ ಮಹಿಳೆಯರು ಕಟ್ಕೊಂಡು ಅಬಕಾರಿ ಇನ್ಸ್ಪೆಕ್ಟರ್ಗೆಲ್ಲ ಕಂಪ್ಲೇಂಟ್ ಕೊಟ್ಟೆ, ಮತ್ತು ತಾವರೆಕೆರೆ ಇನ್ಸ್ಪೆಕ್ಟರ್ ಸಹ ಚೆನ್ನಾಗಿ ಸ್ಪಂದನೆ ಮಾಡಿ ನಿಲ್ಲಿಸಿದ್ದಾರೆ.
ಹ್ಞೂ ಹೌದು. ಹ್ಞೂ
ಇವಾಗ ಹಲವು ಊರಿನಲ್ಲಿ ನಿಂತ್ರೆ ಏನಾಗುತ್ತೆ, ಪಕ್ಕದೂರಲ್ಲಿ ಗೌಡಗೆರೆಯಲ್ಲಿ ಶುರುವಾಗಿದೆ.
ಹ್ಞೂ ಹ್ಞೂ
ಇದೇನಂದ್ರೆ ಅಂತ ಅಂತ ಬೇರೆ ಊರಿಗೆ ಹೋಗುತ್ತೆ ಬಿಟ್ಟರೆ ಅದು ಸಂಪೂರ್ಣವಾಗಿ ಅಕ್ರಮವಾಗಿ ಮಾರಾಟ ಮಾಡೋದು ನಿಷೇಧ ಮಾಡೋಕೆ ಆಗ್ತಾ ಇಲ್ಲ ಸರ್. ನೀವು ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ ಅದನ್ನ ತಡೆ ಮಾಡಬೇಕು ಸರ್.
ಹ್ಞೂ ಇಲ್ಲ, ಮಾಹಿತಿ ಬಂದ ತಕ್ಷಣ ನಾವು ಕೇಸಸ್ ಹಾಕ್ತೀವಿ. ಅದು ಸ್ವಲ್ಪ
ಸರ್, ನೀವು
ಬೀಟ್ ಪೊಲೀಸ್ ಅಂತ.
ಬಿಹೇವಿಯರ್
ಕೇಸು ಏನು ಅಮ್ಮ ಇದು ಅಂಗಡಿಯಲ್ಲಿ ಇಟ್ಕೊಂಡಿರ್ತಾರ ಅವ್ರ ಮೇಲೆ ಹಾಕ್ತೀರಾ? ಆ ವೈನ್ಸಲ್ಲಿ ಯಾವನ್ ಯಾರು ಕೊಡ್ತಾನಲ್ಲ, ಸ್ಪಾಟ್ಗೆ ಇಳಿಸ್ತಾನಲ್ಲ
ಈಗ ಅವ್ರ ಮೇಲೆ ಹಾಕಂಗಿಲ್ಲ ಅಲ್ವಾ?
Excise department, excise department
ಹೆಂಗೆ ಹೇಳ್ತೀನಿ ನೋಡಿ, ಒಬ್ಬ ವ್ಯಕ್ತಿಗೆ 2.5 ಲೀಟ್ರ್ ಮಾರಾಟ ಮಾಡ್ಬೋದಾ?
ಸರ್. ಇದು
ಹಾಂ ಸರ್,
ಹಾಂ,
ಅಲ್ಲ, 4
ಹೌದು
2.5 ಲೀಟರ್ ಅಂದರೆ 4 litre.
sir, 4 litre own consumption
ಹಾಂ, 4 ಲೀಟರ್ ಅಂದರೆ each 250 ml ಇರುತ್ತಾ? ಸೊ ಅಂದರೆ ಒಂದು ಕೇಸ್, ಎರಡು ಕೇಸ್ ಬರುತ್ತಾ?
180 ml, 180 ml.
180 ml sir, 180 ml beer ಆದ್ರೆ 5 ಲೀಟರ್ ಸರ್.
so ಒಂದು ಕೇಸ್ ಎಷ್ಟು ಬರುತ್ತೆ?
ಒಂದು.
90 ml sir, 96 pouches ಬರುತ್ತೆ ಸರ್, 96 ಪೌಚ್ ಬರುತ್ತೆ ಸರ್.
ಹಾಂ
ಅದರಲ್ಲಿ ಅರ್ಧ ಕೇಸು ಸರ್.
ಹಾಂ, ಅಂದರೆ ಒಂದು ಅರ್ಧ ಕೇಸ್ ಅಂದರೆ 2 ಲೀಟರ್ಸ್ಗೆ, 4 ಲೀಟರ್ಸ್ಗೆ ಅರ್ಧ ಕೇಸ್.
4 ಲೀಟರ್ಸ್ಗೆ ಸರ್.
ಹಾಂ,
ಬಿಯರ್ ಆದ್ರೆ 18.1 ಲೀಟರ್ಸ್ ಇದೆ ಸರ್.
ಬಿಯರ್
ಮತ್ತೆ ಬೇರೆ
18.1.
ಹೌದು ಸರ್. ಅದರ ದೇಶೀಯ ಅದು ಲೋಕಲ್ ಭಾರತದ ಮಧ್ಯೆ ಆದರೆ.
18.1 ಲೀಟರ್ ಬಿಯರ್ ಸರ್. ಆಮೇಲೆ ಫಾರಿನ್ ಲಿಕ್ಕರ್ ಆದ್ರೆ 8 ಲೀಟರ್ ಇದೆ ಸರ್.
ಹ್ಞೂ
ಲೋಕಲ್ 2.3 ಲೀಟರ್ಸ್ ಇದೆ ಸರ್.
ಹ್ಞೂ ಸೊ ಈಗ ಒಂದು ಮನೆಯಲ್ಲಿ 4 ಜನ ಇದ್ದರೆ ಅವರೇ ಒಂದು 2 ಪೇಟಿ ಲೀಗಲ್ ಆಗಿ ತೊಗೊಂಡು ಬರ್ತಾರೆ.
ಈಗ
ಸರ್ ಈಗ ಏನ
ಆವಾಗ ಅವನ ಮೇಲೆ ಹೆಂಗೆ ಕೇಸ್ ಹಾಕಬೇಕಾಗುತ್ತೆ?
ಸರ್, ವೈನ್ಸ್ನಾನೆ ಸ್ಪಾಟಿಗೆ ತಂದು ಇಳಿಸೋಗ್ತಾನೆ.
ಸರ್. ಹತ್ತಿನ ಗಾಡಿಗಳ ನಂಬರ್ ಪ್ಲೇಟ್ ಇಲ್ಲದ ಗಾಡಿಗಳಲ್ಲೇ ಸಾಗಾಟ ಮಾಡ್ತಾರೆ ಶಿರಾ ತಾಲೂಕಿನಾದ್ಯಂತ.
ಗಾಡಿ ನಂಬರ್ ಪ್ಲೇಟ್ ಇಲ್ಲದ ಗಾಡಿಯಲ್ಲಿ ವೈನ್ಸ್ನಾನೆ ಸ್ಪಾಟಿಗೆ ತಂದು ಎಣ್ಣೆ ಅಲ್ಲಿ
ಹಂಗೇನಾದರೂ ಮಾಡಿದರೆ ಅವನ ಮೇಲೆ ಮಾಡೋಣ, ಕೇಸಸ್ ಮಾಡೋಣ.
ಎಲ್ಲ ವೈನ್ಸಲ್ಲಿ ಇಡೀ ಕಳ್ಳಂಬೆಳ್ಳ ಸಿರಾ ತಾಲೂಕು ಆದ್ಯಂತ ಇದಾಗ್ತಾ ಇದೆ.
ಹ್ಞೂ
ಚಿಕ್ಕ ಚಿಕ್ಕ ಮಕ್ಕಳು ಕುಡಿತಿದ್ದಾರೆ. 10ನೇ ತರಗತಿ ಹುಡುಗರು ಸಹ ಒಬ್ಬ ಕಗ್ಗಣದಲ್ಲಿ ಅದೇ ಗ್ರಾಮದಲ್ಲಿ ಸತ್ತೋಗಿದೆ. ಅದೇ ವಿಚಾರಕ್ಕೆ ಅವ್ರು ನಿಲ್ಲಿಸ್ತಿರೋದು. ಅವ್ರ ಮಾರೋ ಮಗ ಮಗ ಸತ್ತೋಗಿದ್ದಾನೆ.
ಸ್ಪಾಟಲ್ಲಿ ಈಗ ಸರ್, ಈಗ ದೊಡ್ಡಮರ ವೈನ್ಸ್ನವನು ಸ್ಪಾಟಿಗೆ ತಂದು ಕೊಡ್ತಾನೆ, ಕಳ್ಳಂಬೆಳ್ಳ ವೈನ್ಸ್ನ ಇದ್ರನ್ನು ಕಳ್ಳಂಬೆಳ್ಳದವನು ತಂದು ಸ್ಪಾಟಿಗೆ ಕೊಡ್ತಾನೆ.
ನೋಡ್ರಿ, ಸ್ಪಾಟ್ಗೆ ತಂದು ಕೊಡೋದು ಇದೇನಾದರೂ ಇದ್ದರೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಬರೆಯೋದು, ಕೇಸ್ ಹಾಕೋದು.
ಫಸ್ಟ್ ಇವ್ರನ್ನ ಅಂಗಡಿಯವ್ರು ಮಾರೋದ್ನು ಇದು ಮಾಡೋದಕ್ಕಿಂತ ಅಂಗಡಿಯವನ್ನ ಏನಾದ್ರು ಇದು ಮಾಡಿ.
ಹಾಂ, ಮಾಡಿ ಮಾಡಿ.
ಮತ್ತೆ.
ಮಾಡಿಸ್ತಾನೆ, ನೀವು ಮಾಡ್ಬಿಟ್ಟು ಹೇಳ್ಬೇಕು, ಗೊತ್ತಾಯ್ತು ನಮ್ಮ ಸಾಹೇಬ್ರಿಗೆ.
ಬೈರೇಗೌಡ ಅಂತ. ಅವತ್ತು ಒಪ್ಕೊಂಡ್ರು, ಆಸ್ತಿ ಬರೆಸ್ಕೊಂಡ್ಬಿಟ್ರು.
ಹಾಂ ಹಾಂ
ಈಗ ಪಂಚಾಯತಿ ಬರೋಲ್ಲ, ನಾವು ಕೋರ್ಟ್ನಾಗ ಗೆದ್ದಿದ್ದೀವಿ ಅಂತ. ಅವ್ರು ನ್ಯಾಯವಾಗಿ ಗೆದ್ದಿಲ್ಲ, ನ್ಯಾಯವಾಗಿದ್ರೆ ಬಿಟ್ಕೊಡ್ಬೇಕು.
ಹಾಂ
ಕಾನೂನು ಯಾರಪ್ಪ ಸ್ವಾಮಿ, ಎಲ್ಲರಿಗೂ ಒಂದೇ. ಆದರೆ ಇವಾಗ ಪಂಚಾಯತಿ ಆಗಲಿ ಪಂಚಾಯತಿಗೆ ಅವರಂತ ಹೇಳಿದ್ರೆ ಅವರಂತೆ ಮಾಡ್ತಾರೆ.
ಕರೆದು ಒಂದ್ಸಲಿ ಕೇಳಿ ಅವ್ರಿಗೆ ಏನಿದೆ.
ನಮ್ಮ ಅದೇನು ಹೇಳ್ತಾರೋ ಪಂಚಾಯತಿ ತೀರ್ಮಾನ.
ಆಯ್ತು, ಈ ಬೈರೇಗೌಡ ನಿಮಗೆ ಬರ್ತಾನೆ, ಮಾತಾಡ್ತಾನೆ ಬಿಡಿ.
ನಾವು.